ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಆಘಾತಗಳು ಕೂಡ ಆಗ್ತದೆ. ಅದರಂತೆ ಸದ್ಯ ಮತ್ತೊಬ್ಬ ಖ್ಯಾತ ನಟಿಯು ಈಗ ಕೊನೆ ಸೆಳೆದಿದ್ದಾರೆ. ಹಾಗಾದರೆ ಯಾರು ಈ ಖ್ಯಾತ ನಟಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಚಿತ್ರರಂಗದಲ್ಲಿ ಸಾಲು ಸಾಲು ಸಾವು ನೋವುಗಳು ಒಂದು ಕಡೆ ಸಂಭವಿಸ್ತಿದ್ರೆ ಮತ್ತೊಂದು ಕಡೆ ಕಿಡ್ನಿ ವೈಫಲ್ಯ, ಬೇರೆ ಬೇರೆ ಕಾರಣಗಳಿಂದಾಗಿ ಕೊನೆ ಸೆಳೆಯುತ್ತಿದ್ದಾರೆ. ಇದೇ ಸಾಲಿನಲ್ಲಿ ನಟಿ ಅಂಬಿಕಾ ರಾವ್ ಅವರು ಕೊನೆ ಸೆಳೆದಿದ್ದಾರೆ. ಇವರು ನಮ್ಮ ನಟಿಸಿರುವಂತಹ ಮಲಯಾಳಂನಲ್ಲಿ ಖ್ಯಾತ ಸೀರಿಯಲ್ ಮತ್ತು ಸಿನಿಮಾ ಅಂತಲೇ ಹೇಳ್ಬೋದು. ಕುಂಬಳಂಗಿ ನೈಟ್ಸ್ ಮತ್ತು ಸಾಲ್ಟ್ ಆ್ಯಂಡ್ ಪೆಪ್ಪರ್ನಲ್ಲಿ ಖ್ಯಾತ ನಿರ್ದೇಶಕಿಯಾಗಿ ಹಾಗೂ ನಟನಾಗಾರ್ತಿಯಾಗಿ ಕೂಡ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ಈ ನಟಿ ಇದೇ ಸಿನಿಮಾಗಳು ಕನ್ನಡದಲ್ಲಿ ಸ್ಟಾರ್ ಪ್ಲಸ್ನಲ್ಲಿ ಕೂಡ ಡಬ್ಬಿಂಗ್ ಆಗಿ ಕೂಡ ಪ್ರಸಾರಗೊಂಡು ಒಳ್ಳೆಯ ಹೆಸರು ಕೂಡ ಪಡೆದುಕೊಂಡಿತ್ತು. ಇಂಥ ಅತ್ಯದ್ಭುತವಾದ ಕಲಾವಿದೆ ಮತ್ತು ನಿರ್ದೇಶಕಿಗೆ ನಿಜಕ್ಕೂ ಕೂಡ ಕೊನೆಗಾಲ ಎಂಥ ಪರಿಸ್ಥಿತಿ ಬಂತು ಅಂದರೆ ಐವತ್ತ ನಾಲ್ಕರ ವಯಸ್ಸಲ್ಲಿ ಕೊನೆಯ ಸೆಳೆದಿದ್ದಾರೆ. ಎರಡು ಸಾವಿರದ ಹದಿನೆಂಟರಿಂದಲೇ ಕಿಡ್ನಿ ವೈಫಲ್ಯದಿಂದ ತೀವ್ರವಾಗಿ ಬಳಲ್ತಿದ್ದರು. ಎರಡು ಕಿಡ್ನಿಗಳು ಕೂಡ ವೈಫಲ್ಯವಾಗಿ ಎರಡು ಸಾವಿರದ ಇಪ್ಪತ್ತರ ತನಕ ಕೂಡ ಕಂಟಿನ್ಯೂಸ್ ಆಗಿ ಚಿಕಿತ್ಸೆಯನ್ನು ಪಡೆದುಕೊಂಡರು. ಆದರೆ ಈಗ ಅದೇ ಸಮಯದಲ್ಲಿ ಮತ್ತೆ ಹೃದಯಾಘಾತವಾಗಿ ಇಂದು ಕೊನೆಯ ಸೆಳೆದಿದ್ದಾರೆ.